ಗೊತ್ತಾಗುತ್ತೆ. ಕೂಡೋ ಚಿಹ್ನೆ ಯಾವುದು? ಹಾ, ಆಮೇಲೆ ಕಳೆಯೋದು, ಗುಣಿಸೋದು, ಭಾಗಾಕಾರ. ಬರೀ, ಯಾರು ಹೇಳಿದ್ರು? ಬರೀ. ಹಾ, ಮತ್ತೆ ಯಾರು ಬರೀತಾರೆ? ಬರ, ಜಲ್ದಿ ಬರಬೇಕು, ಟೈಮಿಲ್ಲ. ಮೂರ್ ನಾಲ್ಕು ಥರ ಇದೆ ಬಾಕ್ಸೋದು. ನೋಡೋಣ ಎಷ್ಟು ಜನ ಬುದ್ಧಿವಂತರಿದ್ರೆ ಗೊತ್ತಾಗುತ್ತೆ. ಬರ್ರ ಜಲ್ದಿ, ಎಷ್ಟೊತ್ತು? ಏ ಹಾಕೊಂಡು ತಲೆ ಮೇಲೆ ಎಲ್ಲ ಯಾರ್ದದು ಬ್ಯಾಗ್? ಬ್ಯಾಗ್ ಯಾರ್ದದು? ಹಿಂದ್ಗಡೆ ಇರೋದು ಬ್ಯಾಗ್ ಏನ್ ಮುಂದೆ ಇಡೋ, ಅಲ್ಲಿ ಓಡಾಡಕ್ಕೆ ಇದಾಗಲ್ಲ. ಹಾಂ, ನೆಕ್ಸ್ಟ್ ಹುಡುಗಿಯರು ಯಾರಾದ್ರೂ ಹೇಳ್ತೀರಾ? ಏನ್ ಹೇಳ್ತೇನ? ಬಾ, ತಪ್ಪಾದ್ರೂ ಪರವಾಗಿಲ್ಲ, ಬಾ ಜಲ್ದಿ. ನೀವೆಷ್ಟು ಕಲ್ತಿದ್ದೀರಾ ಏಳು ವರ್ಷದಲ್ಲಿ ಅಂತ ನೋಡೋಕೆ ಗೊತ್ತಾಗ್ತಾ ಇದೆ ನೋಡಿ. ಯಾರು ಬಂದು ಎದ್ದು ಬರುತ್ತೆ ಬಂದು ಬರೀತಾ ಇಲ್ಲ ಅಂದ್ರೆ ನಿಮ್ಗೆ ಏನು ಗೊತ್ತಿಲ್ಲ ಅಂತ ಏಳು ವರ್ಷದಿಂದ. ಹಾ, ನೆಕ್ಸ್ಟ್ ಒಂದು ಎರಡು ಮೂರು, ಮತ್ತೆ ಏನು ಹೇಳ್ಬೇಕು? ಒಬ್ರಿಗೆ ಒಂದೇ ಅವಕಾಶ. ಮತ್ತೆ ಮತ್ತೆ ಬರೀತೇನಾ? ವಾದ ಮಾಡ್ತಾ ಇದೆಯಲ್ಲ, ಇಲ್ಲಿ ಪ್ರೂವ್ ಮಾಡಬೇಕು. ಅಲ್ಲಲ್ಲ ಮಾತಾಡೋದ್ರಲ್ಲಿ ಯಾರನ್ನ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ಬಂದು ಜಾಸ್ತಿ ಮಾತಾಡ್ತಾನಲ್ಲ ಅವ್ನಿಗೆ ಹೇಳ್ಬಾರ್ದು, ನೀನು ಒಂದು ಲಕ್ಷ ಕೊಟ್ಟು ಹೋಗ್ತೀಯಲ್ಲ ಅಡ್ಮಿಷನ್ ಕೊಟ್ಟು, ನಾನು ಫ್ರೀಯಾಗಿ ಕಲಿತಾನೆ ಗೌರ್ಮೆಂಟ್ ಸ್ಕೂಲಲ್ಲಿ, ಬಾಕ್ಸೋದ್ರಲ್ಲಿ ಎಷ್ಟಿದೆ ತೋರಿಸು ಅಂತ ಅವ್ನಿಗೆ ಕೇಳು. ಪೆನ್ನು ಪೇಪರ್ ಬೇಡ, ಅಲ್ಲೇ ನೆಲದ ಮೇಲೆ ಬರುತ್ತೆ ಬರುತ್ತೆ ತೋರ್ಸು ಕೇಳು. ಅವ್ನಿಗೆ ಇದೋ ಯಾವುದೋ ಒಂದು ಗೊತ್ತಿರ್ತದೆ ಅಷ್ಟೇ. ನೀನು ಹೇಳು ಅವನಿಗೆ ಅವಾಗ, ನಾನು ಗೌರ್ಮೆಂಟ್ ಸ್ಕೂಲಲ್ಲಿ ಓದ್ತಾ ಇದ್ದೀನಿ, ಇಷ್ಟು ಕಲ್ತಿದ್ದೀನಿ, ನೀನು ಒಂದು ಲಕ್ಷ ಕೊಟ್ಟು ಡೊನೇಷನ್ ಕೊಟ್ಟು ದಿನ ಸ್ಕೂಲಲ್ಲಿ ಬಸ್ಸಿಗೆ ಹೋಗ್ತೀಯಾ, ನಿನಗೇನು ಗೊತ್ತಿಲ್ಲ ಅಂತ. ಅದು ಚಾಲೆಂಜು. ಅವನ ಹತ್ರ ಹೊಡೆದಾಡಿ ನಿಮ್ಮ ಅಪ್ಪ ಅಮ್ಮ ಅವ್ರ ಅಪ್ಪ ಅಮ್ಮ ಜಗಳ ಮಾಡೋದು ಚಾಲೆಂಜ್ ಅಲ್ಲ. ಪ್ರೂವ್ ಮಾಡ್ರಿ ಏನಾದ್ರು ಅದು. ಇದು ನಿಮ್ಮ ಸಾಧನೆ, ಹೊಡೆದಾಡೋದಲ್ಲ, ಇಲ್ಲ ಜಾಸ್ತಿ ಮಾತಾಡೋದಲ್ಲ. ಒಂದು ಇದು ಡಿವೈಡೆಡ್ ಬೈ ಮಾಡ್ಬೋದು. ನಂಗೆ ಮ್ಯಾಲೆ ಹಾಕಿದ್ದಾನೆ, ಪರವಾಗಿಲ್ಲ, ಅಷ್ಟಾದ್ರು ಬರ್ದಿದ್ದಾನೆ ನಾನು, ಅದಕ್ಕೆ ನಾನು ಅವನಿಗೆ ಬೈದಿಲ್ಲ, ಗೊತ್ತಾ? ಹಿಂಗೇನು ಬರೋದು ಬೇಡ. ಆಮೇಲೆ ಅವ್ನು ಬರ್ದಿರೋದ್ರಲ್ಲಿ ಸ್ವಲ್ಪ ಡಿಫ್ರೆಂಟಾಗಿ ಬರ್ದಿದ್ದಾನೆ. ಇದು ಸ್ಕ್ವೇರ್ ರೂಟಿಗೂ ಬರುತ್ತೆ, ಇಲ್ಲ ನೀವು ಭಾಗಾಕಾರನು ಉಪಯೋಗಿಸ್ಬೋದು. ಇದನ್ನು ಎಲ್ಲಿ ಬರೆಯೋದು ಅಂದರೆ ಆಗಲೇ ನಾವು ಮಾಡಿದ್ವಲ್ಲ, ಐದು ಹತ್ತು ಹಿಂಗೆ ಬರ್ಕೊಂಡು ಇಲ್ಲಿ ಉತ್ತರ ಬರ್ಕೊಂಡು ಶೇಷ ಇಲ್ಲಿ ಬರೀಬೋದು. ಒಂದು ಎರಡು ಮೂರು ನಾಲ್ಕು ಥರ ಇದೆ ಬಾಕ್ಸಲ್ಲಿ. ತುಂಬ ಜನ ಬುದ್ಧಿವಂತರು ಹೆಂಗಿದ್ದಾರೆ ಅಂದರೆ ಹಿಂಗೆ ಲೆಕ್ಕ ಕೊಟ್ಟಿರ್ತಾರೆ, ಅವ್ನು ಹಿಂಗೆ ಕಲ್ತ್ಕೊಂಡಿರ್ತಾನೆ, ಇದಂತ ಗೊತ್ತೇ ಇಲ್ಲ ಅಂತ ಬಿಟ್ಟು ಬಂದ್ಬಿಡ್ತಾನೆ ಎಕ್ಸಾಮಲ್ಲಿ. ಪ್ರಶ್ನೆ ಗೊತ್ತು, ಉತ್ತರ ಗೊತ್ತು, ಚಿಹ್ನೆ ಗೊತ್ತಿಲ್ಲ ಸರಿಯಾಗಿ.
ಹೋಯ್ತು ಯಾರಿಗೆ ಮಾರ್ಕ್ಸ್? ನಿಮಗೆ ಹೋಗೋದು, ಯಾವನಿಗೆ ಹೋಗಲ್ಲ. ಅದಕ್ಕೆ ಪೂರ್ತಿ ವಿವರವಾಗಿ ತಿಳ್ಕೊಬೇಕು, ಅದ್ರ ಬಗ್ಗೆ ನಾಲೆಜ್ ಇರ್ಬೇಕು. ನೀವೇನೇ ಕಾಂಪಿಟೇಷನ್ ಮಾಡೋದು, ಯಾರ ಒಬ್ರ ಮೇಲೆ ಒಬ್ರು ಏನಾದ್ರು ಸಾಧನೆ ಮಾಡಿ ತೋರಿಸ್ತೀರ ಅಂದ್ರೆ ಇಲ್ಲಿ ತೋರಿಸ್ರಿ ಬೋರ್ಡ್ ಮೇಲೆ. ಅವಳು ಯಾರೋ ಒಳ್ಳೆ ಬಟ್ಟೆ ಹಾಕೊಂಬಂದ್ಲು ಅಂತ ನೀನು ಇನ್ನೊಬ್ಬ ನಿಮ್ಮಪ್ಪನ ತಲೆ ತಿಂದು ಬಟ್ಟೆ ಹಾಕೊಂಬರೋದು, ಇವನ್ ಯಾರೋ ಹೊಸ ಬಟ್ಟೆ ತಗೊಂಬಂದ ಅಂತ ಅವರಪ್ಪಗೆ ಹೇಳಿ ಖರ್ಚು ಮಾಡಿಸೋದು, ಅದು ಸಾಧ್ಯ ಅಲ್ಲ. ಅದು ಕಾಮನ್ ಸೆನ್ಸ್ ಇಲ್ದಿರೋರು ಮಾಡೋ ಕೆಲಸ. ಇದ್ರಲ್ಲಿ ಮಾಡು. ಹೋದ ವರ್ಷ ಅರವತ್ತು ತಗೊಂಡಿದ್ಯಾ, ಈ ಸರಿ ಎಪ್ಪತ್ತು ತಗೋ. ಎಸ್ ಎಲ್ ಸಿಯಲ್ಲಿ ತೊಂಬ ಎಂಬತ್ತು ತಗೋ, ಇಲ್ಲ ತೊಂಬತ್ತು ತಗೋ, ಅವರೇ ಕೊಡಿಸ್ತಾರೆ ನಿನಗೆ. ನಿಮ್ಮ ಅಪ್ಪ ಅಮ್ಮಗೆ ಏನು ಹೇಳೋದು ಬೇಡ, ಇದನ್ನು ತಗೊಂಡೋಗಿ ತೋರ್ಸು ಮಾರ್ಕ್ಸ್ ಕಾರ್ಡ್. ನೋಡಪ್ಪ, ಏಳರಲ್ಲಿ ಹಿಂಗಿದೆ, ಎಂಟು ಒಂಬತ್ತು, ನೆಕ್ಸ್ಟ್ ಎಸ್ ಎಲ್ ಸಿ ನಿಂಗೆ ಮಾಡು ಅನ್ನೋ. ಅವ್ನಿಗೆ ಸಾಲ ಮಾಡ್ಯಾರೋ ಏನಾದ್ರು ಕೊಡಿಸ್ಬಿಡ್ತಾರೆ. ಕೊಡಿಸ್ತಾರೆ ಇಲ್ಲ?
Yes, sir.
ಕೊಡಿಸ್ತಾರೆ ಇಲ್ಲ? ನೀವು ಹಂಗೆ ಇಂಪ್ರೂವ್ಮೆಂಟ್ ಆದ್ರೆ ಸಾಕು.
Yes, sir.